ನಮಸ್ಕಾರ, ನೆಕ್ಸ್ಟ್ ನ್ಯೂಸ್ಗೆ ಸ್ವಾಗತ. ನಾನು ಪ್ರೀತಿಕಾ ಬಂಗೀರ. ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ಸಂಬಂಧಿಸಿದ ಪೆನ್ಡ್ರೈವ್ ತನ್ನ ಬಳಿ ಇದೆ ಎಂದು ರಾಜ್ಯ ರಾಜಕೀಯದಲ್ಲಿ ಸಂಚಲನ ಮೂಡಿಸಿದ್ದ ಎಚ್ಡಿಕೆ ಇದೀಗ ಪೆನ್ಡ್ರೈವ್ ಬಗ್ಗೆ ಮಾತನಾಡಿದ್ದಾರೆ. ನನ್ನ ಹತ್ತಿರ ಇರೋ ಪೆನ್ಡ್ರೈವ್ ಅನ್ನ ಬಿಡ್ತೀನಿ ಎಂದಿದ್ದಾರೆ. ನಾನು ಅವತ್ತೇ ಹೇಳಿದ್ದೆ, ಆ ಪೆನ್ಡ್ರೈವ್ ಹೊರಗಡೆ ಬಂದರೆ ಅದರಲ್ಲಿರುವವರ ವಿರುದ್ಧ ಸ್ಪೀಕರ್ ಕ್ರಮ ಕೈಗೊಳ್ಳುವ ಯೋಗ್ಯತೆ ಇಲ್ಲ ಅಂತ ಕಿಡಿಕಾರಿದ್ದಾರೆ. ಅಲ್ಲದೆ ವರ್ಗಾವಣೆ ದಂಧೆ, ಸರ್ಕಾರದಲ್ಲಿನ ಲೂಟಿ ಅಂತಹವುಗಳ ತನ್ನ ಪೆನ್ಡ್ರೈವ್ನಲ್ಲಿ ಇರೋದು ಅಂತ ಹೇಳಿದ್ದಾರೆ. ಅವನು ಇದಾನಲ್ಲ ಕಾರ್ತಿಕ್, ಅವನು ಯಾರ ಜೊತೆ ಇದ್ದಾನೆ, ಫೋಟೋ ಬಂದಿದೆ ಅಲ್ಲ, ಅವನ್ಯಾವನೋ ಮತ್ತೊಬ್ಬ ಪುಟ್ಟರಾಜು ಇದ್ದಾನಲ್ಲ, ಅವನು ಯಾಕೆ ಶ್ರೇಯಸ್ ಪಟೇಲ್ ಭೇಟಿ ಮಾಡಿದ್ದ? ನೀವು ಯಾರನ್ನ ಹಿಡಿಯಬೇಕಿಲ್ಲ, ಈ ರಾಜ್ಯದ ಹೆಣ್ಣು ಮಕ್ಕಳಿಗೆ ಮಾನಹರಣ ಶೀಲಹರಣ ಅಂತಿದ್ರಲ್ಲ ಕೃಷ್ಣ ಬೈರೇಗೌಡ್ರೆ, ಅಬ್ಬಬ್ಬ ಅಂತ ಎಚ್ ಡಿ ಕೆ ಕಿಡಿಕಾರಿದ್ದಾರೆ. ಹೆಚ್ಚಿನ ಅಪ್ಡೇಟ್ಗಾಗಿ ನೋಡ್ತಾ ಇರಿ Next News Kannada. ವಂದನೆಗಳು.